ನಮಸ್ತೆ ಸ್ನೇಹಿತರೆ, ನೀವು ಯಾವತ್ತಾರು ಯೋಚನೆ ಮಾಡಿದ್ದೀರಾ, ನಾವೆಲ್ಲ ಕಾಡಿನ ರಾಜ ಯಾರು ಅಂತ ಕೇಳಿದರೆ ಪ್ರಾಣಿಗಳಲ್ಲಿ ಸಿಂಹ ಅಂತ ಹೇಳ್ಬಿಡ್ತೀವಿ. ಆದರೆ ಭಾರತದ ರಾಷ್ಟ್ರ ಪ್ರಾಣಿ ಯಾಕೆ ಹುಲಿ ಅಂತ ಯಾವತ್ತಾರು ಯೋಚನೆ ಮಾಡಿದ್ದೀರಾ? ಖಂಡಿತವಾಗ್ಲೂ ಮೊದಲಿಗೆ 1969ರಲ್ಲಿ ವನ್ಯಜೀವ ಮಂಡಳಿ ಸಿಂಹನ್ನೇ ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಣೆ ಮಾಡಿತ್ತು. ಆದರೆ ತದನಂತರದಲ್ಲಿ 1973ರಲ್ಲಿ ಪ್ರಾಜೆಕ್ಟ್ ಟೈಗರ್ ಯಾವಾಗ ಸ್ಟಾರ್ಟ್ ಆಯ್ತಲ್ಲ, ಆಗಿಂದ ಹುಲಿ ಭಾರತದ ರಾಷ್ಟ್ರೀಯ ಪ್ರಾಣಿ ಆಯಿತು. ಇನ್ನೊಂದು ಕಾರಣ ಏನು ಅಂದರೆ, ಹುಲಿ ಭಾರತದ 16 ರಾಜ್ಯಗಳಲ್ಲಿ ಕಂಡುಬರುತ್ತೆ. ಒಂದು ಹಂತದಲ್ಲಿ ಇದ್ರಗಳ ಸಂಖ್ಯೆ ಕ್ಷೀಣಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಪ್ರಾಜೆಕ್ಟ್ ಟೈಗರ್ನ 1973ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಆಗಿಂದ ಹುಲಿನ ಭಾರತದ ರಾಷ್ಟ್ರೀಯ ಪ್ರಾಣಿ ಅಂತ ಘೋಷಣೆ ಮಾಡ್ತಾರೆ. ಮತ್ತು ನಮ್ಮ ಸಾಂಸ್ಕೃತಿಕ ಗ್ರಂಥಗಳಲ್ಲೂ ಸಹ ಹುಲಿಗೆ ಒಂದು ಮಹತ್ವದ ಸ್ಥಾನನ ನೀಡಲಾಗಿದೆ. ಸ್ನೇಹಿತರೆ, ಹುಲಿ ತನ್ನ ಗಾಂಭೀರ್ಯ, ಸೊಬಗು, ಶಕ್ತಿ, ಚುರುಕುತನಗಳಿಂದ ಹಿಂದಿನ ಕಾಲದಿಂದನೂ ಒಂದು ಹೆಸರುವಾಸಿಯಾಗಿದೆ. ನಾವು ನಮ್ಮ ಪ್ರಪಂಚದಲ್ಲಿರುವ ಹುಲಿಗಳ ಸಂಖ್ಯೆಗೆ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಒಟ್ಟಾರೆ ಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಹುಲಿಗಳು ಕಂಡುಬರುತ್ತೆ. ಪ್ರತಿ ವರ್ಷ ಜುಲೈ 29ನ ಒಂದು ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆಯಾಗಿ ಆಚರಿಸಲಾಗುತ್ತೆ. ಇದು ರಾಷ್ಟ್ರೀಯ ಹುಲಿ ದಿನಾಚರಣೆಯೂ ಸಹ ಆಗಿದೆ. 2010ರಲ್ಲಿ ಸೆಂಟ್ ಪೀಟರ್ಸ್ಬರ್ಗ್ ಅನ್ನೋ ಒಂದು ಜಾಗದಲ್ಲಿ ಹುಲಿಯ ಶೃಂಗಸಭೆಯನ್ನು ಇರುತ್ತೆ. ಆ ಒಂದು ಸಭೆಯಲ್ಲಿ ಪ್ರತಿ ವರ್ಷ ಜುಲೈ 29ನ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆಯಾಗಿ ಆಚರಿಸೋಕ್ಕೆ ತೀರ್ಮಾನನ ತಗೊತಾರೆ. ಈ ಒಂದು ದಿನಾಚರಣೆಯ ಉದ್ದೇಶ ಏನಂದರೆ, ಹುಲಿ ಸಂರಕ್ಷಣೆಯ ಒಂದು ಪ್ರಯತ್ನಗಳ ಬಗ್ಗೆ ಜಾಗೃತಿ ಮೂಡಿಸೋದು ಮತ್ತು ಆ ಒಂದು ಪ್ರಯತ್ನಗಳನ್ನು ಬೆಂಬಲಿಸುವಂಥದ್ದು ಈ ಒಂದು ದಿನಾಚರಣೆಯ ಉದ್ದೇಶ ಆಗಿದೆ. ನಾವು ಖುಷಿ ಪಡುವಂಥ ಇನ್ನೊಂದೊಂದು ವಿಚಾರ ಏನಂದರೆ, ಇಡೀ ಭಾರತದಲ್ಲಿ ಕರ್ನಾಟಕ ಒಂದು ಹುಲಿಗಳ ಸಂಖ್ಯೆಯನ್ನು ಹೊಂದಿರೋದ್ರಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದೆ. ಇದು ನಾವೆಲ್ಲ ಖುಷಿ ಪಡುವಂತಹ ಒಂದು ವಿಚಾರ ಆಗಿದೆ. ಮಧ್ಯಪ್ರದೇಶ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿದ್ದು ಮೊದಲನೇ ಸ್ಥಾನದಲ್ಲಿದೆ. ಹಾಗಾಗಿ ಇಲ್ಲಿ ಮಧ್ಯಪ್ರದೇಶನ ಟೈಗರ್ ಸ್ಟೇಟ್ ಆಫ್ ಇಂಡಿಯಾ ಅಂತಲೂ ಆಗಾಗಲೇ ಕರೆಯಲಾಗುತ್ತೆ. ನಿಮಗೆಲ್ಲ ಈ ಮಾಹಿತಿ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಗೊತ್ತಾಯ್ತಲ್ಲ ಸ್ನೇಹಿತರೆ, ಸಿಂಹ ಯಾಕೆ ರಾಷ್ಟ್ರೀಯ ಪ್ರಾಣಿಯಾಗಿ ಉಳಿಲಿಲ್ಲ, ಹುಲಿಯನ್ನು ಯಾಕೆ ರಾಷ್ಟ್ರೀಯ ಪ್ರಾಣಿಯಾಗಿ ಆಯ್ಕೆ ಮಾಡಲಾಯಿತು ಅಂತ. ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ. Thank you.